ಕೊರವಂಜಿ ನೋಡಿ ಧನ್ಯಳಾದಿನಿ, ಕೊರವೆ ನಿನ್ನ ನೋಡಿ ಧನ್ಯಳಾದಿನಿ, ಧನ್ಯಳಾದಿನಿ, ಧನ್ಯಳಾದಿನಿ.
ನಿನ್ನ ನೋಡಿ ನಾನು ಧನ್ಯಳಾದಿನೆ, ಕೊರವಂಜಿ ನಾನು ಧನ್ಯಳಾದಿನೆ, ಧನ್ಯಳಾದಿನೆ, ಧನ್ಯಳಾದಿನೆ.
ಕೊರವಂಜಿ ನೋಡಿ ಧನ್ಯಳಾದಿನಿ, ಕೊರವೆ ನಿನ್ನ ನೋಡಿ ಧನ್ಯಳಾದಿನಿ, ಧನ್ಯಳಾದಿನಿ, ಧನ್ಯಳಾದಿನಿ.
ಕೊರವಂಜಿ ನಾನು ಧನ್ಯಳಾದಿನೆ, ಕೊರವಂಜಿ ನಾನು ಧನ್ಯಳಾದಿನೆ, ಧನ್ಯಳಾದಿನೆ, ಧನ್ಯಳಾದಿನೆ.
ಕೊರವಂಜಿ ನಿನ್ನ ನೋಡಿ ಧನ್ಯ ಧನ್ಯಳಾದೆ.
ನನ್ನ ನೋಡಿ ಜಗತ್ತಿನ ಧನ್ಯ ಆಗ್ತದ, ನೀ ಧನ್ಯ ಆಗೋದು ಏನ್ ದೊಡ್ಡ ಮಾತು?
ಕೇಳಿದನ್ ದೂತಿ ಕೊರವಂಜಿ ಮಾತ.
ಏನು?
ಏನೇ ಕೊರವಂಜಿ ನಿನ್ನ ನೋಡಿ ಧನ್ಯ ಧನ್ಯಳಾದೆ ಅಂದೆ.
ಹ, ಯಾರೋ ನೀನು?
ನಾನು ಅಂದೆ ನನ್ನ ನೋಡಿ ಜಗತ್ತನ ಧನ್ಯ ಆಗ್ತದಂತ.
ಆದ್ರೆ ಆದ್ರೂ ಆಗ್ತಿರ್ಬೇಕ್ರಿ, ಅಷ್ಟ್ ಚಲೋನ ಅದಾಳಕಿ.
ಏನ್ ಚಲೋ ಇದ್ದಾಳು?
ಯಾಕೆ ಹಿಂಗ ಯಾಕೆ ಮಾತಾಡ್ತೀನಿ ನನಗ?
ಜಗತ್ತ ಧನ್ಯ ಆಗ್ಬೇಕಾರ ಯಾರಿಂದ?
ಯಾರಿಂದ ಈ ಮಾತ್ ಖರೆ.
ಆ ನನ್ನ ಪರಮಾತ್ಮನಿಂದ. ಮತ್ತ ಹೀಗಿದ ಮೇಲೆ ಕೊರವಂಜಲ್ಲ ನನ್ನ ಪರಮಾತ್ಮರ ಹೌದು.
ಹ, ಈ ಬೆಕ್ಕಿನ ಕನಸಿನಾಗ ಯಾವತ್ತು ಇಲಿನ ಬರ್ತಾವನ?
ಇದೇನ್ ಬರ್ತಾವು ಹೆಂಗ?
ಹ, ಹಿಂಗ್ ಮಾಡು, ಒಂದು ಪ್ರಶ್ನೆ ಮಾಡಿ ನೋಡಮ್ಮ.
ಹೌದ್ ಹೌದು.
ಹಾ,
ಏನೇ ಕೊರವಂಜಿ ನನ್ನ ಮನಸ್ಸಿನ ಮಾತ ಹೇಳಿನ?
ಕೇಳಿದ್ರ ಏನ?
ಇಂಥ ಸೊಕ್ಕಿನ ಕೊರವಂಜಿನ ಎಲ್ಲಿ ತಂದೆ?
ಯಾರು ಯಾರು ಮಾ ಹಾಗ ಮಾತಾಡ್ಬೇಡ, ಹಾಗ ಮಾತಾಡ್ಬೇಡ ತಾಯಿ.
ಬಾ ಸೊಕ್ಕಿನ ಹಾಕಿದ್ದಾಳಕಿ ಈ ಕೊರವಂಜಿ. ಏನು
ಕೊರವಂಜಿ ಬಹಳ ಸಮಾಧಾನ ಇದ್ದಾಳ, ಚಲೋ ಇದ್ದಾಳ.
ಅಲ್ಲ, ಏನೇ ಕೊರವಂಜಿ ನನ್ನ ಮನಸ್ಸಿನಾಗಿನ ಮಾತು ಹೇಳಿ ಏನಂದ್ರೆ ಏನ್ ಅನ್ಬೇಕು ನನಗ?
ಹಾ ಹಾ, ಏನಂದ್ಲು?
ಕೇಳಿದ್ರ ಹೇಳೇನ ಹ್ಮ್ ಅಂತ ನನಗ
ಆ ಕೇಳಿದ್ರೆ ಹೇಳೇನ ಎಲ್ಲ ನೀನು ಸೊಕ್ಕಿನ ಜಾತಿ.
ಬಾಳ ಸೊಕ್ಕಿನ ಹಾಕಿದ್ದಾಳಕಿ.
ಅದ್ರಾಗ ಈ ಜಾತಿಗೆ ಸೊಕ್ಕ ಬಹಳ, ಬೆಣ್ಣಿಗೆ ಬೆಕ್ಕು ಬಹಳ, ಹಾಲಿಗೆ ಉಕ್ಕು ಬಹಳ, ಪೊಲೀಸರಿಗೆ ಹಕ್ಕು ಬಹಳ, ಪಾತ್ರದಾರಿಗೆ ರೊಕ್ಕ ಬಹಳ, ಈ ಕ್ವಾರಿಗೆ ಸೊಕ್ಕ ಬಹಳ.
ಹ್ಯಾಗದು? ಹ್ಮ್ ಹೌದ್ ಹೌದ್. ಹ್ಮ್ ಬಾಳ ಸೊಕ್ಕಿನ ಹಾಕಿದ್ದಾಳಕಿ.
ಹ್ಯಾಗ ಮಾಡೋಣಮ್ಮ?
ಬ್ಯಾಡ ನಮಗ, ಹೋಗು.
ಕಳ್ಸುಣು ಕಳ್ಸುಣು. ಏ ಏ ಕೊರವಿ ನಡಿ ಲಡಿ ಲಡಿ ಅಂದ್ರೆ ಕಡೆಗೆ ಟೊಯ್ ಅನ್ಬೇಕ ನಿನಗ?
ಹ್ಮ್, ಯಾಕ ಏನಾಗ್ತಿ ನಿನಗ? ಏನಂತೀನಿ ನೀನು?
ನಮ್ಮ ಭಾಷೆ ತಿಳಿತಾವಲ್ಲ ನಿನಗ?
ತಿಳಿಯಂಗಿಲ್ಲ ನನಗ.
ಅಲ್ಲ, ಲಡಿ ಅಂದ್ರೆ ತಿಳಿದಿಲ್ಲ, ಟೊಯ್ ಅಂದ್ರೆ ಹೋ.
ಹ್ಮ್ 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 ಒಟ್ಟ ತಿಳಿದೇ ಇಲ್ಲ ನನಗಂತ ಕೇಳಿದ್ಲ ನಾನು ಈಗ ಈಗ.
ಅಲ್ಲ, ನಮ್ ದರ್ಶನ ಅವ್ರು ಏನ್ ಕೇಳ್ತಾರ?
ಹ್ಮ್, ಏನ್ ಕೇಳಿದ್ಲು?
ಏನೇ ಕೊರವಂಜಿ ನಿನ್ನ ಮನಸ್ಸಲ್ಲಿದ್ದಂತ ಮಾತು ಹೇಳಿ ಏನಂತ ಅವ್ರು ಕೇಳಿದ್ರೆ ಕೇಳಿದ್ರೆ ಹೇಳೇನ ಅಂದ.
ಹ್ಮ್ ಹ್ಮ್ ಹೌದು, ನಿಮ್ಮ ದರ್ಶನ ಕೇಳೋ ಪದ್ಧತಿ ಹೀಗದೇನ?
ಇಷ್ಟ್ಯಾಕೆ ಸೊಕ್ಕ ನಿನಗ?
ಹ್ಮ್ ಅಲ್ಲ, ನಮ್ ಮನೆಗ್ ಬಂದ ನಮ್ಗ ಪದ್ಧತಿ ಕಲಿಸ್ತಾಳ ಅಂತ
ನೋಡಿಕೆ ಸೊಕ್ಕ ಅವಕ್ಕಿ ಪದ್ಧತಿ
ನನ್ನ ಕೇಳಬೇಕಾದ್ರ ಪದ್ಧತಿ ಅದ.
ಬುದ್ಧಿ
ಪದ್ಧತಿ ನೋಡಮ್ಮ, ಒಬ್ಬರ ಪದ್ಧತಿ ಇನ್ನೊಬ್ರಿಗೆ ಗುರುತಿರುದಿಲ್ಲ.
ಹ್ಮ್ ಹ್ಮ್ ಹ್ಮ್
ಹೌದಾ? ಅವ್ರವ್ರ ಪದ್ಧತಿ ಅವ್ರಿಗೆ ಗುರು.
ಹ್ಮ್
ಆದ್ರೆ ನಿನ್ನ ಪದ್ಧತಿ ಹೇಗದ ಅದನ್ನ ಹೇಳು.
ಹಾ ಕೇಳ್ತೀವಿ ನಿನ್ನ.
ಹಾ, ನನ್ನ ಕೇಳಬೇಕಾದ್ರ ತನು ಮನ ಧನ ಅರ್ಪಣೆ ಮಾಡಿ ಕೇಳಬೇಕು.
ಇಷ್ಟೇ ಅದ ಅದ್ರಾಗ.
ಕೊರವಂಜಿ, ನಾವಾದ್ರೂ ತನು ಮನ ಧನ ಅರ್ಪಣೆ ಮಾಡಕ್ ಕೇಳ್ತೀವಿ ಹೇಳ.
ಹ್ಮ್, ಹೀಗೇನ?
ಹ್ಮ್, ಏನ್ ಬೇಕು ನಿನಗ?
ಹಾಗಾದ್ರೆ ಇನ್ನೂ ಸಾಹಿತ್ಯ ಹೇಳ್ಬೇಕಾಗ್ತಾವ. ಏನ್?
ಸಾಮಾನು ಏನೇನು?
ಹಾ, ಏನ್ ಬೇಕು?
ಆ
ಭಾಮೆ ಬೆಳೆ ಮತ್ತು ಮರದಲ್ಲಿ ತರಿಸ, ನಿನ್ನ ಪಡಸಾಲಿಯೊಳು ರಂಗ ಬರಿಸ.
ಬಿಳಿ ಮುತ್ತು ಮರದಲ್ಲಿ ತರಿಸ ನಿನ್ನ ಪಡಸಾಲಿಯೊಳು ರಂಗ ಬರಿಸ.
ಭಾಮೆ ಬೆಳೆ ಮತ್ತು ಮರದಲ್ಲಿ ತರಿಸ, ನಿನ್ನ ಪಡಸಾಲಿಯೊಳು ರಂಗ ಬರಿಸ.
ಮರದಲ್ಲಿ ತರಿಸ ನಿನ್ನ ಪಡಸಾಲಿಯೊಳು ರಂಗ ಬರಿಸ.
ಏಳು ತಡವಾಕ ದೀಪಗಳಿರಿಸ,
ಏಳು ತಡರಾಗ ದೀಪಗಳಿಸ,
ಏಳು ತಡವಾಕ ದೀಪಗಳಿರಿಸ,
ಏಳು ತಡರಾಗ ದೀಪಗಳಿಸ.
ನೆಲಗಡಲೆ ಕಬ್ಬು ಟಂಗು ತರಿಸ, ನೀ ದೇವತೆಗಳ ತೃಪ್ತಿಗವಿಸ.
ಹೇಳು ಹೇಳು,
ನನ್ ಕೇಳ್ಬೇಕಾದ್ರ ಮೊದಲಿಗೆ ಮೂರು ಮರ ಬೇಕು,
ಕೊಡ್ತೆ.
ಕೊಟ್ಟು ಬಿಡ.
ಎಂಥವು ನಮಗೇನು ಕಡಿಮೆ ಕೊಡ್ತೇವ?
ಮೂರು ಬಂಗಾರದ ಮರ ಬೇಕು. ಹ್ಮ್, ಹಾಗಾದ್ರ ಆ ಮೂರು ಮರ ತುಂಬ ಜಾತ ಮುತ್ತುಗಳು ಬೇಕು.
ಹಾ, ಅಯ್ಯಯ್ಯೋ, ಎಂಥದ್ ಬೇಡ್ತೀಯ ನೀನ್?
ಹ್ಮ್,
ಬೇಕಾದ ಬೇಡ ಕೊಡುವಂತ ಶಕ್ತಿ ತಾಯಿಯವರಲ್ಲಿದ.
ಅಲ್ಲ, ಹಾಗಾದ್ರ ಮೊದಲಿಗೆಲ್ಲ ಸಾರಣೆ ಮಾಡ್ಬೇಕು.
ಹೌದು. ಆ ಏವ ಏವ ಇದೊಂದು ಬೇಡ, ಏವ ಏವ ಇದೊಂದು ಬೇಡ.
ಯಾಕ ಬೇಡ? ಯಾಕ ಬೇಡ?
ಅಲ್ಲ, ನೆಲ ಸಾರಿಸೋದಂದ್ಗಳಿನ್ನ ನನ್ನ ಹಸ್ತಾರ.
ಸಾರ್ಸಬೇಕು, ಸಾರ್ಸಬೇಕಂತ ಹೇಳಿದ್ನ ಈಗ.
ಹ್ಮ್, ಆಗ್ಲಿಲ್ಲ, ಮತ್ತೇನ್ ಮಾಡು?
ನೆಲ ಸಾರಣೆ ಮಾಡಿ ರಂಗ ಹೊಯ್ಬೇಕು.
ಹ್ಞೂ, ಅದನ್ನು ಮಾಡು.
ನಾಲ್ಕು ಮುಗಿ ತುಪ್ಪದ ಹಚ್ಬೇಕು.
ಹಾ ಹಾ, ಕಾಯಿ, ಹಣ್ಣು
ಕರಿಕಣ್ಣಿನ ಕಾಯಿ, ಗೊನೆ ಮರಿಲಾರದ ಹಣ್ಣು, ಎಲೆ ಅಡಿಕೆ ಇಂಥವೆಲ್ಲ ಸಾಹಿತ್ಯಗಳು ತಂದಿಟ್ಟು ರತ್ನ ಖಚಿತವಾದ ಮಂಟಪದ ಮೇಲೆ ನಾ ಕೂಡ್ಬೇಕು.
ಇಟ್ಟು ಕೂಡ್ಲ.
ನಿಮ್ಮ ದರ್ಶಾನಿ ಕೆಳಕ್ ಕೂಡ್ಬೇಕು.
ಹಾ, ಕೂತು.
ಕೈ ಮುಗಿ ಕೇಳಿದ್ರೆ ಏನೋ ಒಂದು ಮಾತು ಹೇಳಿದ್ರೆ ಹೇಳಿದ್ರೆ ಹೇಳ್ತಿದ್ರಿ, ಇಲ್ಲ ಹಾಟ್ ನೋಡಿ
ಓ ನಿಂದ್ರಮ್ಮ ನಿಂದ್ರು, ಬೆಳತನಕ ಬಾಳೆ ಹದಗೆಡಿಸಿಟ್ಟು ಬೆಳಗ್ಗೆದ್ದು ಮನೆಗೆ ಹೊಂಟೆ.
ಹಾಟ್ ಟೈಮ್.
ತಡಿಯಮ್ಮ ತಡಿಯಮ್ಮ, ಈ ಕಂತ್ರಾಟ್ ಭಾಳದ.
ಏನಂತಾಳು?
ಮೊದಲಿಗೆ ಮೂರು ಮರ ಬೇಕು, ಕೊಡೋಣ.
ಕೊಟ್ಟು ಬಿಡ,
ಆ ಮೂರು ಮರ ತುಂಬ ಜಾತಿ ಮುತ್ತುಗಳು ಬೇಕು, ಕೊಡೋಣ.
ತುಂಬ ಕೊಟ್ಟು ಬಿಡ.
ಆದ್ರೆ ಮತ್ತೆ ನೆಲ ಸಾರಣಿ ಮಾಡ್ಬೇಕು.
ಅದು ನಿನ್ನ ಕೆಲಸ ಬಿಡದ.
ಹ್ಮ್, ಅದು ಮತ್ತೆ ಮನೆ ದುಡಿಲಾಕದೀವಿ ನೋಡ್ ನಾವು. ನೆಲ ಸಾರಣಿ ಮಾಡಿ ರಂಗ ಬರೆದು ನಾಲ್ಕು ಮೂಲಿಗೆ ತುಪ್ಪ ದಿವಿಗಳ ಹಂಚಿಟ್ಟು ರತ್ನ ಖಚಿತವಾದ ಮಂಟಪವನ್ನು ಹಾಕಿ ಕೊರವಂಜಿಯನ್ನು ಕೂಡಿಸಿ ಕರಿಕಣ್ಣಿನ ಕಾಯಿ ಗೊನಿ ಮುರ್ಲಾರ್ದ ಹಣ್ಣು ಎಲೆ ಅಡಿಕೆ ಇಂಥವೆಲ್ಲ ತಂದು ಕೊಟ್ಟು ಕೈ ಮುಗಿದು ಕೇಳಿದ್ರೆ ಏನೋ ಒಂದು ಮಾತು ಹೇಳಿದ್ರೆ ಹೇಳಿದೆ, ಹೇಳದಿದ್ರೆ ಇಲ್ಲ ಅಂತ ಅಂತಾಳ.
ಹಾ, ಕೈ ಮುಗಿಬೇಕ ಈಕೆಗೆ? ಯಾರ್ ಮುಗಿಬೇಕು?
ಯಾರು ನೀವು?
ಯಾರ್ ಮುಗಿಬೇಕು?
ಕೇಳೋರು ಯಾರು ನೀವು? ನೀವೇ ಕೈ ಮುಗಿಬೇಕಲ್ಲಮ್ಮ.
ಯಾರಿಗೆ?
ಕೊರವಂಜಿದೆ ಕೇಳ, ನಮ್ಮ ಮನುಷ್ಯನ ಮಾತು ಹೇಳ್ತಾಳ ಅಂದ್ಮೇಲೆ ಕೈ ಮುಗಿದು ಕೇಳಿ ನಮ್ಮ ಮನುಷ್ಯನ ಮಾತು ಕೇಳಮ್ಮ.
ಅಜ್ಜಿ ಕೈ ಮುಗಿದು ಕೇಳೋಣ. ಹ್ಮ್ ಕೊರವಂಜಿ, ನಾನು ಕೈ ಮುಗಿದು ಕೇಳ್ತಾ ಇದ್ದೇನೆ, ನನ್ನ ಮನಸ್ಸಿನ ಏನ್ ಮಾತು ಹೇಳಮ್ಮ.
ಹ್ಮ್ ನಿನ್ನ ಮನಸ್ಸಿನಲ್ಲಿ ಮೂರು ಪ್ರಶ್ನೆಗಳವ.
ಯಾವ್ಯಾವು?
ಏ ನೋಡ, ಸುಳ್ಳ ಪಳ್ಳ ಹೇಳಿದ್ರ ಕೇಳವ್ರ ಅಲ್ಲ.
ಹ್ಮ್ ನಾ ಸುಳ್ಳು ಹೇಳುದ ಇಲ್ಲ. ಪರಮಾತ್ಮರು ಯಾವಾಗ ಬರ್ತಾರ?
ಹೌದ್, ಕರೆ ಬಿಡಿ ಮಾತು.
ಈ ಮಾತ್ನ ಖರೆ ಹೋದಲ್ಲ.
ಹ್ಮ್ ಈ ಮಾತನ್ನ ಕರೆ ಇದು.
ಪರಮಾತ್ಮರು ಎಷ್ಟು ಹೊತ್ತಿಗೆ ಬರ್ತಾರ? ಪರಮಾತ್ಮರು ಬರ್ತಾರ ಇಲ್ಲ ಅನ್ನೋದು ಇದ ಒಂದ್.
ಬರ್ತಾರ ಇಲ್ಲ ಹೇಳ್ಬಿಡ್ ನನಗ.
ಪರಮಾತ್ಮರು ಬರ್ತಾರ ಇಲ್ಲ?
ಬರ್ತಾರ ಇಲ್ಲ?
ಹಾ, ಆಗ್ಲಿ ಆಗ್ಲಿ.
ಹಾ
ಬಂದನೆಂದು ತಿಳಿಯನಿ ಸ್ಮರಣ ಮಾತಿನ ಗಿಳಿಯೇ,
ಸ್ಮರಣ ಮಾತಿನ
ಬಂದನೆಂದು ತಿಳಿಯನಿ ಸ್ಮರಣ ಮಾತಿನ ಗಿಳಿಯೇ, ಸಂದೇಹ ವ್ಯಾತಕ್ಕೆ ಸಂದೇಹ ವ್ಯಾತಕ್ಕೆ ಸಂದೇಹ ವ್ಯಾತಕ್ಕೆ ಸಂದೇಹ ವ್ಯಾತಕ್ಕೆ ಸಿಂಧೂರ ಗಮನಿ ಬಂದನೆಂದು. ಪರಮಾತ್ಮರು ಯಾವಾಗ ಬರ್ತಾರ?
ಹ್ಮ್ ಹ್ಮ್
ಎಷ್ಟ್ ಹೊತ್ತಿಗೆ ಬರ್ತಾರ? ಹೆಂಗ್ ಬರ್ತಾರ? ಇಷ್ಟೇ ಅದಲ್ಲ.
ಹಾಗಾದ್ರ ಕೊರಂಜಿ ಹೇಗ್ ಬರ್ಲಿ?
ಹ್ಮ್ ಹ್ಮ್ ಹೋಗಿ ಬರ್ತಾನ.
ಕೊರಂಜಿ ಹೋಗಿ ಬರ್ತೀಯಮ್ಮ? ಪರಮಾತ್ಮರು ಬರ್ತಾರ?
ಪರಮಾತ್ಮ ಬರ್ತಾನ ಅಂತ ಹೇಳಿದ್ನ ಅಲ್ಲಿಗ.
ಯಾವಾಗ ಬರ್ತಾರ?
ಹ್ಮ್ ಎಷ್ಟ್ ಹೊತ್ತಿಗೆ ಬರ್ತಾರ?
ಎಷ್ಟು ಹೊತ್ತಿಗೆ ಬರ್ತಾರೆ? ಯಾವಾಗ ಬರ್ತಾರೆ?
ಹ್ಮ್ ಹ್ಮ್ ಯಾವ್ದ್ರ ಮ್ಯಾಲ ಬರ್ತಾರ?
ಹೆಂಗ್ ಬರ್ತಾರೆ? ಎದ್ರ ಮೇಲೆ ಬರ್ತಾರೆ? ಬಂದಾರ ಏನ್ ಮಾಡ್ತಾರ?
ಏನ್ ಮಾತಾಡ್ತೀವಿ?
ಬಂದಾರ ಏನ್ ಮಾಡ್ತಾರ?
ನಾ ಏನ್ ಅಂದೇ ಇಲ್ಲ.
ಪರಮಾತ್ಮರು ಯಾವಾಗ ಬರ್ತಾರ? ಎಷ್ಟ್ ಹೊತ್ತಿಗೆ ಬರ್ತಾರ?
ಬರ್ತಾರ.
ಹೆಂಗ ಬರ್ತಾರ?
ಹಾ, ಬಂದವ್ರ ಏನ್ ಮಾಡ್ತಾರ?
ಎದ್ರ ಮೇಲೆ ಬರ್ತಾರ?
ಅಲ್ಲಿ ಅಲ್ಲ ಅಲ್ಲೇ ಸ್ಟ್ಯಾಂಡ್ ಮೇಲೆ ಕೂಡ್ತಾರೋ, ಮನೆಗೆ ಬರ್ತಾರ?
ಇಷ್ಟರಲ್ಲೇ ಪರಮಾತ್ಮರು ಬರ್ತಾರ.
ಬರ್ತಾರ.
ಹಾ ಹ್ಮ್ ನಾನಿನ್ ಹೋಗಿ ಬರ್ತೇನೆ.
ಅಮ್ಮ ಹೋಗಿ ಬಾ ಅಮ್ಮ, ಹೋಗಿ ಬರ್ತೀಯ ಹೇಳಿ.
ಪರಮಾತ್ಮರು ಬರ್ತಾರಂತ ಹೇಳಿದ್ನಿ, ಹೌದಲ್ಲ?
ಹೌದು, ನಿನಗೆ ಹೆಂಗಾತು?
ನಿಮಗೂ ಆನಂದ ಆತು.
ಆನಂದ ಆಗ್ಯದ.
ಹೌದು
ಯಾಕ ಪರಮಾತ್ಮರ ಮೇಲೆ ಮಿಸ್ ಆಯ್ತು, ಪರಮಾತ್ಮರು ಬರ್ತಾರಂತ ಹೇಳಿದಾಗ ನಿಮ್ಗೆ ಆನಂದ ಆತು.
ಹೌದು, ನಕ್ಕೋತ ಹೋಗ.
ಮತ್ತೆ ನನಗ ಆನಂದ ಆಗ್ಬೇಕಲ್ಲ. ಏನು ಮಾತಾಡ್ತೀನಿ?
ಯಾಕಮ್ಮ?
ನನ್ನ ಇಷ್ಟ ಎದ್ರ ಮೇಲೆ ಅದನ್ನ ಕೊಟ್ರೆ ನನಗೆ ಆನಂದ ಆಗ್ತದ.
ನೋಡು, ಕೊಡುವಂಥದ್ದಿದ್ರೆ ಕೊಡ್ತೀವಿ.
ಕೊಡುವಂತದ್ದು ಅದ ಗುರ್ತಿಗಾಗಿ ನಿಮ್ ದರ್ಶನ ಕೊಡೋಳಗಿನ ಮುತ್ತಿನ ಹಾರ ಕೊಡು ಅಂತೇಳಿ.
ಏನು ಏಮ್ಮ ಭಾಳ ಸೌಂಡ್ನ್ಯಾಗ ಕೆಲಸ ಆತು.
ಏನು ಏನಂತ?
ಹ್ಮ್
ಕೊರಳೊಳಗಿನ ಮುತ್ತಿನ ಹಾರ ಒಂದು ಕೊಟ್ಬಿಡ್ರಿ, ನಾ ಹೋಗ್ತೀನಂತ.
ಇದನ್ನ ಕೊಡ್ಲಿಕ್ಕೆ ಬರುದಿಲ್ಲ.
ಯಾಕೆ
ಯಾಕ? ಪರಮಾತ್ಮರ ಕೊಟ್ಟ ಗುರುತದ ಇದು.
ಇದ್ರೆ
ಅವ್ರು ಬಂದು ಕೇಳಿದ್ರ ಏನ್ ಹೇಳಾಕಿ?
ಹಾ ಅಲ್ಲಿ ಅವ್ರು ಬಿಟ್ಟಾಗಿ ಇಲ್ಲಿ ಬಂದು ಅವ್ರು ಕೇಳ್ಬೇಕಲ್ಲ ನಿಮ್ಮನ್ನು.
ಒಂದ್ ವೇಳೆ ಕೇಳಿದ್ರ ಹ್ಮ್ ಮತ್ತ
ಒಂದು ಹ್ಞೂ ಅದು ಜಡನ ಮತ್ ಹ್ಞೂ ಇರ್ಲಿ. ಮತ್ ನಾವು ಮುತ್ತಿನ ಹಾರ ಕೊಡೋದು ಬಿಟ್ಟಿವಿ ಅಂತ ತಿಳ್ಕೊ, ಮತ್ ಪರಮಾತ್ಮನ ಬರಲ್ದ ಹಂಗ ಮಾಡಿ ಇಟ್ಟು ಹೋದ್ಲಂದ್ರೆ ಅಯ್ಯಯ್ಯೋ, ಈಕೆ ಮಾಡೋದು ಒಂದ್ ಎರಡ ಮೂರ ನಾಲ್ಕ ಐದ ಆರ ಏಳು.
ಹ್ಮ್ ಹೀಗೂ ಮಾಡ್ತಾಳೆ ಏನಕ್ಕೆ? ಇರ್ಲಿ ಬಿಡ.
ಕೊಡು ಕೊಡು, ಸುಮ್ಮನೆ ಕೊಡು.
ಹಾಗಾದ್ರ ಅವ್ರು ಬಂದು ಕೇಳಿದ್ರ ನೀನ ಹೇಳಾಕಿ ನೋಡು.
ನಾವು ಹೇಳ್ತಾನವ, ನಿನ್ನ ಬಾಳೆ ಮೆಟ್ಟಿಗೆ ಹತ್ತಿರ ಸಾಕು, ನಾ ಹೇಳ್ಕೋತೀನಿ ಕೂಡ.
ಕೊರವಂಜಿ ಹೋಗಿ ಬಾ.
ಹ್ಮ್ ನಾನಿನ್ ಹೋಗಿ ಬರ್ತೇನೆ.
ಹ್ಮ್
ಈಗ ಸದ್ಯ ನೀವು ನಾ ಪರಮಾತ್ಮನ ನಾಮಸ್ಮರಣೆ ಮಾಡ್ತಾ ಇಲ್ಲೇ ಕೂಡ್ರಿ.
ಹ್ಮ್
ಹೋದ ಕೂಡಲೇ ಪರಮಾತ್ಮನ ಕಳಿಸ್ಕೊಡ್ತಾನ.
ನಮ್ ಪರಮಾತ್ಮನ
ಕಳಿಸ್ತೀಯ?
ಹ್ಮ್ ನಾನಿನ್ ಹೋಗಿ ಬರ್ತೇನೆ.
ಕಳಿಸ್ಕೊಡು.
ಹೋಗ ಹೋಗ್ಬಮ್ಮ, ಇನ್ನೊಮ್ಮೆ ಕರ್ಸುದಾರ ಲಗುನೆ ಬಾಮ್ಮ.
ಹ್ಮ್ ಆಗ್ಲಿ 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 ಆಗ್ಲಿ, ನಾನು ಹೋಗಿ ಬರ್ತೇನೆ. ನೀವು ನಾಮಸ್ಮರಣೆ ಮಾಡ್ತಾ ಕೂಡ್ರಿ.
ಆಗ್ಲಮ್ಮ, ಆಗ್ಲಿ, ಹೋಗಿ ಬಾಮ್ಮ.
ಹ್ಮ್ ನಾನಿನ್ ಹೋಗಿ ಬರ್ತೇನೆ. ಹ್ಮ್ ನಡೆದಾಳೋ ಕೊರವಂಜಿ ಬಡನಾಡ ಬಳಕೂತ,
ನಡೆದಾಳ ಕೊರವಂಜಿ ಬಡನಾಡ ಬಳಗ
ನಡೆದಾಳೋ ಕೊರವಂಜಿ ಬಡನಾಡ ಬಳಕೂತ,
ನಡೆದಾಳ ಕೊರವಂಜಿ ಬಡನಾಡ ಬಳಗ
ಮುಡಿಯಲ್ಲಾಡುತ್ತ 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 ಬಿಡಿ ಮುತ್ತ ಉದರುತ್ತ ನಡೆದಾಳು.
ನಲ್ಲಾಡುತ್ತ ನಲ್ಲಾಡುತ್ತ.
ಅಮ್ಮ, ನಾಮಸ್ಮರಣೆ ಮಾಡ್ತಾ ಕೂಡ್ರಿ, ಪರಮಾತ್ಮರು ಬರ್ತಾರಂತ ಹೇಳ.
ಕೊರಂಜ
ಬಂದಾಗ ಮಾಡಬೇಕಲ್ಲ, ಆಗ್ಲಿ.
ನಾಮಸ್ಮರಣೆ ಮಾಡು ನಾವು. ಹ್ಮ್. ಧ್ಯಾನಿ ದೇವ ಈ ಜಗದೀಶ, ಧ್ಯಾನಿ ದೇವ ಈ ಜಗದೀಶ,
ಧ್ಯಾನಿಪ ದೇವ ಈ ಜಗದೀಶ, ಧ್ಯಾನಿಪ ದೇವ ಜಗದೀಶ,
ಧ್ಯಾನಿ ದೇವ ಈ ಜಗದೀಶ, ಧ್ಯಾನಿ ದೇವ ಈ ಜಗದೀಶ.
ಧ್ಯಾನಿಪ ದೇವ ಈ ಜಗದೀಶ, ಧ್ಯಾನಿಪ ದೇವ ಜಗದೀಶ,
ಮೊರೆಯನು ಕೇಳಿ ಕರುಣಿಸಯ್ಯ, ಮೊರೆಯನು ಕೇಳಿ ಕರುಣಿಸಯ್ಯ, ಧ್ಯಾನಿ ದೇವ ಈ ಜಗದೀಶ, ಧ್ಯಾನಿ ದೇವ ಈ ಜಗದೀಶ.
ಧ್ಯಾನಿಪ ದೇವ ಜಗದೀಶ, ಧ್ಯಾನಿಪ ದೇವ
ಈ ಭವಸಾಗರ ದಾಟಿಸಯ್ಯ,
ಈ ಭವಸಾಗರ ದಾಟಿಸಯ್ಯ,
ಈ ಭವಸಾಗರ ದಾಟಿಸಯ್ಯ,
ಈ ಭವಸಾಗರ ದಾಟಿಸಯ್ಯ.
ಧ್ಯಾನಿಪ ದೇವ ಈ ಜಗದೀಶ, ಧ್ಯಾನಿಪ ದೇವ, ಧ್ಯಾನಿಪ ದೇವ, ಧ್ಯಾನಿಪ ದೇವ. ದೂತೆ, ನೀನು ನಾಮಸ್ಮರಣೆ ಮಾಡ್ತಾ ನೀನ್ ಇಲ್ಲೇ ಕೂಡು, ಪರಮಾತ್ಮ ಬಂದ ಕೂಡಲೇ ನನಗೆ ತಿಳಿಸು.
ಯಾಕಮ್ಮ ಈಗ ಒಳ್ಳೆ ದೂತೆ
ಹ್ಮ್.
ಹಾ
ಸತ್ಯಭಾಮೆ ಇದುವರೆಗೆ ಎಷ್ಟೋ ರೀತಿಯಿಂದ ಶೋಕ್ ಮಾಡ್ತಾ ಕುಳಿತರು ಕೂಡ ನಾನು ಒಲಿಲಿಲ್ಲ.
ಹ್ಮ್ ಹಾ ಇಲ್ಲ.
ಕೊನೆಗೆ ಬಂದು ಅವರಲ್ಲಿ ಭಕ್ತಿ ಪ್ರಧಾನವಾದಂತಹ ಮಾತುಗಳು ಯಾವಾಗ ಬಂದು ಅಂದ ಮೇಲೆ ನನಗ ಈಗೇನಾಗಿದೆ, ಯಾವಾಗ ಸತ್ಯಭಾಮೆ ಮುಖ ನೋಡಿನೋ ಅವಳ ಮುಖ ನೋಡಿನೋ ಲವಲವಿಕೆನಲ್ಲಿ ಉತ್ಪತ್ತಿ ಆಗಿದೆ.
ಬಂದು ಹಾ ಏನಾಗ್ಯದ? ಹಾ ಆಗ್ಯದ.
ಈಗ ನಾನು ಹೇಗಾದ್ರೆ ಅವಳು ಭೇಟಿ ಆದೀತು, ಹೇಗಾಗ್ತದ?
ಏನಾಗ್ತದ? ಹಾ
ಈ ರೂಪದಿಂದ ಹೋದ್ರೆ ಅವಳ ದರ್ಶನ ಆಗುದಿಲ್ಲ ಅಂದಾಗ ಅವಳನ್ನ ಏನ್ ಮಾಡ್ಬೇಕಾಗಿದೆ?
ಆಗುದಿಲ್ಲ. ಹಾ ಏನ್ ಮಾಡ್ಬೇಕಾಗಿದೆ
ಕೆಲವೊಂದು ಅವತಾರ ಹೇಳಿ ಬಾಗಿಲ ತೆಗೆಸಿ ಅವಳು ಭೇಟಿ ಆಗ್ಬೇಕಾಗಿದೆ.
ಈಗ?
ಆದ ಕಾರಣ ಸಿಂಧು ಮತನ ಕಾಲಕ್ಕೆ ಮಂದಾರ ಬೆನ್ನಿಗೆ ಕೊತ್ತ,
ಹಾ ಕಾಲಕ್ಕೆ ಮಂದರ ಬೆನ್ನಿಗೆ,
ಸಿಂಧು ಮತನ ಕಾಲಕ್ಕೆ ಮಂದಾರ ಬೆನ್ನಿಲೆ ಕೊತ್ತ,
ಸಿಂಧು ಮಥನ ಕಾಲಕ್ಕೆ ಮಂದರ ಬೆನ್ನಿಲೆ
ನಿ ಸರೆ ಸರಿ ಸರೆ ಮರೆ ಸರಿ ಸ ನಿ ಸರೆ ಸರಿ ಸರೆ ಮರೆ ಸರಿ ಸರೆ ಮ ಪ ನಿ ಸ ನಿ ಸ ನಿ ಪ ನಿ ಪ ಮ ರೇ ಮ ಪ ಮ ರೇ ಮ ರೇ ಸ ಮ ರೇ ಪ ಮ ರೇ ಪ ಸ ನಿ ರೇ ಸ ಮ ಪ ಮ ರೇ ಸ. ಆ ಆ ರೇ ಸಿಂಧು ಮಥನ ಕಾಲಕ್ಕೆ ಮಂದಾರ ಬೆನ್ನಿಲೆ ಪೊತ್ತ
ಮಥನ ಕಾಲಕ್ಕೆ ಮಂದಾರ ಬೆನ್ನಿಲೆ
ಸುಂದರ ಕೂರ್ಮನು ಬಂದಿನ ಬಾಗಿಲ ತೆರೆಯ ತರಿಯ ನಿ ಬಾಗಿಲವ. ಸಿಂಧು ಮಥನ ಮಾಡುವಂತ ಕಾಲಕ್ಕೆ ಮಂದಾರಗಿರಿ ಪರ್ವತವನ್ನು ಹೊತ್ತಂತಹ ಕೂರ್ಮ ಅವತಾರಿ ಬಾಗಿಲ ತೆರೆಯ ಅಂತ ಹೇಳಿ.
ಅದೇ ಕೂರ್ಮ ಅವತಾರ ಕರೆ ಆದ್ರ ಗುಡ್ಡ ಹೊತ್ಕೊಂಡ್ ಆ ಕಡೆ ಹೋಗಿ ಬಿಡ್ರಿ.
ದೂತೆ ಬಾಯಲ್ಲಿ ಯಾವ ಅವತಾರ ಹೇಳಿದ್ರು ಅವಳು ಬಾಗಿಲು ತೆಗೆಯುವಂತಿಲ್ಲ.
ಹಾ ಇಲ್ಲ.
ನಿಜವಾದ ನನ್ನ ಅವತಾರ ಹೇಳಿ ಬಾಗಿಲು ತೆಗಿಸ್ತೀನಿ, ಕೇಳ್ತೀಯ?
ಈಗ ಹಾ
ಇದ್ದ ಗೋವಾಳರೋಳು ನಾನು, ಇದ್ದ ಗೋವಾಳರೋಳು
ನಾನು ಯುದ್ಧ ಗೋವಾಳರೋಳು,
ನಾನು, ಇದ್ದ ಗೋವಾಳ ರೋಳು ನಾನು, ಇದ್ದ ಗೋವಾಳರೋಳು
ನಾನು ಯುದ್ಧ ಗೋವಾಳರೋಳು, ನಾನು ಯುದ್ಧ ಗೋವಾಳರೋಳು.
ಇದ್ದ ಗೋವಾಳರೋಳು ಕದ್ದು ಬೆಣ್ಣೆಯ ತಿಂದೆ, ಇದ್ದ ಗೋವಾಳರೋಳು ಕದ್ದು ಬೆಣ್ಣೆಯ ತಿಂದೆ. ಆ ಆ ಇದ್ದ ಗೋವಳರೋಳು ಕದ್ದು ಬೆಣ್ಣೆಯ ತಿಂದೆ, ಇದ್ದ ಗೋವಳರೋಳು ಕದ್ದು ಬೆಣ್ಣೆಯ ತಿಂದ ಮುದ್ದು ಕೃಷ್ಣನು ಬಂದಿನೇ ಬಾಗಿಲ ತೆರೆಯ ತೊರೆಯ ನೀ ಬಾಗಿಲ. ಭಾಮೆ, ನಿಜವಾದ ಕೃಷ್ಣಾವತಾರ ಬಂದಿದ್ದೀನಿ, ಬಾಗಿಲ ತೆಗಿ.
ಕರುಣಾದಿ ಕಾಯೋ ಗೋಪಾಲ, ಈ ದುರುಳರ ವಶಲಾದಿ ಶ್ರೀ ಲಕ್ಷ್ಮೀ ಲೋಲ ಕರುಣಾದಿ ಕಾಯೋ ಗೋಪಾಲ.
ದುರುಳರ ವಶಳಾದ ಶ್ರೀಲಕ್ಷ್ಮೀ ಲೋಲ ಕರುಣಾದಿ ಕಾಯೋ ಗೋಪಾಲ.
ಈ ದುರಳರ ವಶಳಾದೆ ಶ್ರೀ ಲಕ್ಷ್ಮೀ ಲೋಲ ಕರುಣಾದಿ ಕಾಯೋ ಗೋಪಾಲ.
ಈ ದುರುಳರ ವಶಳಾದ ಶ್ರೀಲಕ್ಷ್ಮೀ ಲೋಲ ಕರುಣಾದಿ ಕಾಯೋ ಗೋಪಾಲ.
ಹಿಂದು ಮುಂದೆ ನನಗೆ ದಿಕ್ಕಿಲ್ಲ, ನಿನ್ನ ಸುಂದರ ಚರಣ ಕೊಪ್ಪಿದ ಲಕ್ಷ್ಮೀ ಲೋಲ. ಸಿಂಧು ಶಯನ ತಾನೇ ಬಲ್ಲ, ದಯದಿಂದ ಪಾಲಿಸೋ ವೇಷ ವಿಠಲ ಕರುಣಾದಿ ಕಾಯೋ ಗೋಪಾಲ.
ಭಾಮೆ, ಇದುವರೆಗೆ ನಿನ್ನಲ್ಲಿ ಭಕ್ತಿ ತಯಾರಾಗಿ ಅನ್ನುವಂಥ ಭಾವನಾ ನನ್ನ ಹುಟ್ಟಿದ್ದಿಲ್ಲ. ಯಾವಾಗ ಕರುಣದಿ ಕಾಯ ಗೋಪಾಲ ಆತ ನನ್ನನ್ನು ಯಾವಾಗ ನಂಬಿದೆಯೇ ಆವಾಗ ನಿನ್ನ ಮೇಲೆ ನನ್ನ ಪೂರ್ಣ ಪ್ರೀತಿಯಾಗಿದೆ.
ಸ್ವಾಮಿ ಮಂದಿರಕ್ಕೆ ಹೋಗೋಣ ನೋಡ್ರಿ.
ಹೋಗೋಣ, ಸಂತೋಷದ ಮನೆಗಳು.
ಹೌದ್ ಹೌದು. ಜಯ ಮಂಗಲ ಜಯ ಮಂಗಲ ಜಯ ಮಂಗಲ ರಾಮನಿಗೆ,
ಜಯ ಮಂಗಲ ಜಯ ಮಂಗಲ ಜಯ ಮಂಗಲ ರಾಮ,
ಜಯ ಮಂಗಲ ಜಯ ಮಂಗಲ ಜಯ ಮಂಗಲ ರಾಮನಿಗೆ.
ಜಯ ಮಂಗಲ ರಾಮ, ಜಯ ಮಂಗಲ ಜಯ ಮಂಗಲ ಜಯ ಮಂಗಲ ರಾಮ.
ನೀರುಳು ಕೊಟ್ಟವನಿಗೆ ಭಾರ ಕೊಟ್ಟವನಿಗೆ,
ನೀರುಳಿದ್ದವನಿಗೆ ಭಾರ ಕೊಟ್ಟವನಿಗೆ,
ನೀರುಳು ಕೊಟ್ಟವನಿಗೆ ಭಾರ ಕೊಟ್ಟವನಿಗೆ,
ನೀರಿಗೆ ಭಾರ ಕೊಟ್ಟವನಿಗೆ,
ಭೂಮಿ ಬಗೆದವನಿಗೆ ಸ್ತಂಭ ನೋಡಿದ ಮಗೆ ಜಯ ಮಂಗಲ ಜಯ ಮಂಗಲ. ತಲೆ ನಿಂತವನಿಗೆ ತೇಜಿಯ ನೆಂದವನಿಗೆ,
ಕೇದಿಯದವನಿಗೆ ಕೇದಿಯದವನಿಗೆ
ಪತ್ತಲ ನಿಂತವನಿಗೆ ತೇಜಿಯ ನೆಂದವನಿಗೆ,
ಒತ್ತಡ ನಿಂತವನಿಗೆ ತೇಜಿ ನೆಂದವನಿಗೆ.
ಭಕ್ತರ ಸಲಹುವ ನಮ್ಮ ಪುರಂದರ ವಿಠಲನಿಗೆ ಜಯ ಮಂಗಲ ಜಯ ಮಂಗಲ.
ಏನ್ ಮಾಡ್ತಿ?
ಪ್ರಪ್ರಥಮ ಜಾರಿಗೆ ಉತ್ತರ ಕರ್ನಾಟಕದ ಪ್ರಸಿದ್ಧ ಜಾನಪದ ಕಲೆಯಾದ ಶ್ರೀಕೃಷ್ಣ ಪಾರಿಜಾತವನ್ನು ಉತ್ತರ ಕರ್ನಾಟಕದ ಹೆಮ್ಮೆಯ ಧ್ವನಿಮುದ್ರಣ ಸಂಸ್ಥೆಯಾದ ವಿಜಯ್ ರೆಕಾರ್ಡಿಂಗ್ ಸರ್ವೀಸನ್ ದಾಜಿಬಾನಪೇಟೆ ಹುಬ್ಬಳ್ಳಿ ಯವರು ಲೋಕಾಪುರದ ದೇಶಪಾಂಡೆ ನಾಟ್ಯ ಸಂಸ್ಥೆಯವರ ಕೃಷ್ಣ ಪಾರಿಜಾತವನ್ನು ಧ್ವನಿಮುದ್ರಿಸಿದ್ದಾರೆ. ಪಾತ್ರ ಪರಿಚಯ. ಭಾಗವತ್ ಅಖಿಲ ಕರ್ನಾಟಕ ಮತ್ತು ವಿವಿಧ ರಾಜ್ಯದಲ್ಲಿ ಹೆಸರಾಂತ ಜಾನಪದ ಕಲಾಕಾರರು ಆಗಿರುವ ಶ್ರೀ ಕೃಷ್ಣಾಜಿ ದೇಶಪಾಂಡೆ ಲೋಕಾಪುರ್. ಕೃಷ್ಣ ಚಿನ್ನಪ್ಪ ಇಂಗಳಿಗಿ, ರುಕ್ಮಿಣಿ ಕಸ್ತೂರಿಬಾಯಿ ನಾವಲಿಗಿ, ಗೊಲ್ಲತಿ ಕಾಶಿಬಾಯಿ ದಾದರಟ್ಟಿ, ನಾರದ ಯಲ್ಲವ್ವ ಲೋಕಾಪುರ್, ಸತ್ಯಭಾಮ ಕಾಶಿಬಾಯಿ ದಾದರಟ್ಟಿ, ಕೊರವಂಜಿ ಯಲ್ಲವ್ವ ಲೋಕಾಪುರ್, ಹಾರ್ಮೋನಿಯಂ ಮಲ್ಲಿಕಾರ್ಜುನ್ ಖಜ್ಜಿಡೋಣಿ, ತಬಲಾ ಕೃಷ್ಣಾಜಿ ವಾರತ್ ತುಳಸಿಗೇರಿ, ತಾಳ ಮತ್ತು ಹಿಮ್ಯಾಳ ಚಿದಾನಂದ ದಾದ್ನಟ್ಟಿ ಮತ್ತು ಸಿದ್ದಣ್ಣ ಕುರಿ ದಾದ್ನಟ್ಟಿ.
ತಯಾರಕರು ಮತ್ತು ಮಾರಾಟಗಾರರು ವಿಜಯ್ ರೆಕಾರ್ಡಿಂಗ್ ಸರ್ವಿಸಸ್, ದಾಜಿಬಾನ್ಪೇಟ್, ಹುಬ್ಬಳ್ಳಿ.